ಮಕ್ಕಳು ಮರಿ ಇದ್ದಾಗ ಒಬ್ರು ಇನ್ಚಾರ್ಜ್ ಬೇಕು ನಮಗೆ.
ಹದಿನೇಳನೇ ತಾರೀಕು ಹರಾಜು ಪ್ರ ಹದಿನೇಳನೇ ತಾರೀಕು ಹರಾಜಿಗೆ ಆಗ್ತಾ ಇದೆ ಆ ಮರ, ನಾಳಿದ್ದು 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 ನಾಳಿದ್ದು.
ನಾಳಿದ್ದು ನಾಳೆ ನಾಳಿದ್ದು ಸೋಮವಾರ ಮಂಗಳವಾರ
ಹಾಗಾಗಿ ಅದನ್ನು ನಾವು ವಿರೋಧ ವ್ಯಕ್ತಪಡಿಸ್ತಾ ಇದ್ದೇವೆ. ಕರ್ನಾಟಕ ಕರ್ನಾಟಕ ಕಾವಲು ಪಡೆ ವತಿಯಿಂದ ನಾವು ಈ ಮರಗಳನ್ನ ಯಾವುದೇ ಕಾರಣಕ್ಕೂ ಕರಿಬಾರದು ಅಂತ ನಾವು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಇವತ್ತು ಬಂದು ಇಲ್ಲಿ ಈ ಎ ಪಿ ಜೆ ಅಬ್ದುಲ್ ಕಲಾಂ ವಸತಿ ಶಾಲೆಗೆ ಬಂದು ನಾವು ಭೇಟಿ ಕೊಟ್ಟಾಗ ಇಲ್ಲಿ ಪ್ರಿನ್ಸಿಪಲ್ ಸಾಹೇಬ್ರಿಲ್ಲ, ನಮ್ಮ ವಾರ್ಡನ್ ಮೇಡಮ್ ಅವರು ಇದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ, ಪ್ರಿನ್ಸಿಪಲ್ ಅವ್ರು ಬಂದ ತಕ್ಷಣ ಅವ್ರ ಕೈಲಿ ನೀವು ಏನು ನಿಮ್ಮ ಮನವಿದೆ ಅಲ್ಲಿ ಅವ್ರ ಕೈಲಿ ಕೊಡಿ ಅನ್ನೋವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಹಾಗಾಗಿ ಇದನ್ನು ನಾವು ಕರ್ನಾಟಕ ಕಾವಲು ಪಡೆ ವತಿಯಿಂದ ನಾವು ತೀವ್ರ ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ಮರವನ್ನು ತೆರವುಗೊಳಿಸಬೇಡಿ.
ಸರ್
ಆ ರೀತಿ ಒಂದು ವೇಳೆ ಮರವನ್ನು ತೆರವುಗೊಳಿಸೋದಾದರೆ ಆ ಗುತ್ತಿಗೆದಾರನ ಬದಲಾವಣೆ ಮಾಡಿ.
ಸರ್ ಅರ್ಜಿ ತಿರಸ್ಕರಣೆ ನಾವು ಸತ್ಯಾಗ್ರಹ ಮಾಡ್ತೀವಿ.
ಆ ಗುತ್ತಿಗೆದಾರನೇ ಸರಿ ಇಲ್ಲ ಅಂತ ನಾ ಈ ಸಂದರ್ಭ ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ. ಈ ಮರಗಳು ಎಲ್ಲಿ ಇಲ್ಲ ಆ ಜಾಗದಲ್ಲಿ ಆ ಬಿಲ್ಡಿಂಗ್ ಕಾಮಗಾರಿಯನ್ನು ಮಾಡಬೇಕು. ಆ ಮರವನ್ನು ತೆರವುಗೊಳಿಸಿ ಬಿಲ್ಡಿಂಗ್ ಕಾಮಗಾರಿ ಮಾಡಬಾರ್ದು ಅಂತ ಕರ್ನಾಟಕ ಕಾವಲು ಪಡೆ ನಾವು ಒತ್ತಾಯಿಸ್ತಾ ಇದ್ದೇವೆ. ದಯಮಾಡಿ ಮರವನ್ನು ಕಟ್ ಮಾಡಬೇಡಿ. ಬೇಕೇ ಬೇಕು, ನ್ಯಾಯ ಬೇಕು. ಯಾವುದೇ ಕಾರಣಕ್ಕೂ ಮರವನ್ನು ತೆರಿಬೇಡಿ. ನೀವು ನಮ್ಮ ಪ್ರತಿಕ್ರಿಯೆ ಕೊಟ್ಟರೆ ಅವ್ರು ಕಡಿಯಲ್ಲ.
ಇಲ್ಲಿ ನಾವು ಬಂದಿದ್ದೀವಿ ಅಂತ ಬನ್ನಿ, ಈ ಕಡೆ ಬನ್ನಿ.
ಮರ ಇರಲಿ ಅಂತ ನೀವು ಹೇಳಿದ್ರೆ ಅವ್ರು ಯಾವುದೇ
ನೀವು ಹೇಳ್ಬೇಕು ಅಂತಂತಂದ್ರೆ ಈ ಬಂದು ಬೇರೆಯವರು ಹಿಂಗೆ ಹಿಂಗೆ ಮಾಡ್ತಾ ಇದ್ದಾರೆ ಅಂತೇಳಿ ನೀವೇನಿಲ್ಲ, ನಮ್ಮ ಕನ್ನಡ ಕಾವಲು ಪಡೆ ಆಗಲಿ ಬೇರೆಯವ್ರು ಬರಕ್ ಮುಂಚೆ ನಾವು ಹೇಳ್ತಿದೀವಲ್ಲ, ಅದನ್ನ ಏನಿದೆ ಅದನ್ನ ಹೇಳಿ. ಇಲ್ಲ ಅಂದ್ರೆ ನಾವು ಲೋಕಲ್ಲೇ ಕೇಳ್ತೀವಿ. ನಾವು ಯಾಕೆ ತರ್ತೀವಿ
ಎಲ್ಲಿ ಅಲ್ಲಿರ್ತಕ್ಕಂಥ ಮರಗಳ ಮೇಡಮ್
ಹಾಂ ಸರ್.
ಹಿಂದೆ ಎಲ್ಲ ಹಿಂದೆ ಹತ್ತು ಮರನ ಅಲ್ಲೇ ಇದೆಯಾ?
ಸರ್ ಇಲ್ಲೇ. ಹಾಂ ಸರ್, ಅಲ್ಲೇ ಇದೆ. ಅಂದರೆ ಇದು ಇಲ್ಲಿ ಅಂದರೆ
ಎಂಟು
ಹೆದ್ದಾರಿ ಇರೋದ್ರಿಂದ ನಾವು ಇಲ್ಲೇ ಹೇಳಿದ್ದು ಸರ್. ನಾವು ಇದೇ ಜಾಗ ತೋರಿಸಿದ್ದು. ಹೆದ್ದಾರಿಗೇನು ನೂರು ಮೀಟ್ರಿಂದ ಗ್ಯಾಪ್ ಬಿಡಬೇಕು ಅಂತಂದ್ರೆ ಪ್ಲೇಸ್ ಸಾಕಾಗಲ್ಲ ಅನ್ನೋ ಉದ್ದೇಶಕ್ಕೆ ಅಲ್ಲಿ ಕೊಟ್ಟರು.
ಹಾಂ
ಅದೇ ಉದ್ದೇಶದಿಂದ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಸರ್ ಮಾಡೋಕ್ಕೆ ಸರ್.
ಮಾಡಿಲ್ಲ ಅಲ್ಲ ಮೇಡಮ್. ಉದ್ದೇಶಪೂರ್ವಕ ಏನು ಗೊತ್ತಾ, ಮಾಡಿದ ಮೇಲೆ ನಟ್ರೆ ನೀರ್ ಹಾಕ್ಬೋದು, ತೆರೆದ್ರೆ ನೀರ್ ಹಾಕಕ್ಕಾಗಲ್ಲಪ್ಪ. ಅಷ್ಟೇ ಉದ್ದೇಶಪೂರ್ವಕ. ನಮ್ಗೆ ನಾವು ಕೇಳೋದು ಉದ್ದೇಶ ಅಷ್ಟೇ. ತೆರೆದ ಮೇಲೆ ಈಗೆಲ್ಲ ಕೊಡ್ಲಿ ಗಿಡ್ಲಿ ಇಲ್ಲ, ಮಿಷಿನ್ ಯಂತ್ರಗಳಿರೋದ್ರಿಂದ ಈಗ ನಾವು ಮಾತಾಡೋ ಗಂಟೆ ಹತ್ತು ಮರ ತೆರಿತಾರೆ, ತೆರೆದ್ಬಿಟ್ಟು ಒಂದು ಕಲ್ಲಿಟ್ಬಿಟ್ಟು ಹೋಗ್ತಾರೆ. ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ. ಅದರಿಂದ ನಾವು ಮುನ್ನೆಚ್ಚರಿಕೆವಾಗಿ ನಿಮ್ಗೆ ಹೇಳ್ತಿದ್ವಿ, ಕಾವಲು ಪಡೆ ಯಾವುದೇ ಕಾರಣಕ್ಕೂ ಮರ ತೆರೆಯಕ್ಕೆ ಬಿಡಲ್ಲ ಅನ್ನೋದನ್ನ ನಾವು ಕೇಳ್ತಾ ಇದೀವಿ. ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಗೆಲ್ಲುವ ತನಕ ಹೋರಾಟ, ಗೆಲ್ಲುವ ತನಕ ಹೋರಾಟ.
ಏನಕ್ಕಾಗಿ ಹೋರಾಟ? ಏನಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಉಳಿಸಿ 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 ಉಳಿಸಿ.
ಮರಗಳನ್ನು ಉಳಿಸಿ, ಮರಗಳನ್ನು ಉಳಿಸಿ.
ಈಗೇನಂದ್ರೆ ಮೇಡಮ್?
ಅರ್ಜಿನ ಈಸ್ಕೊಂಡಿದ್ದೀವಿ.
ಮೂವತ್ ನಲವತ್ತು ವರ್ಷ ಇತಿಹಾಸ ಇರತಕ್ಕಂಥ ಮರಗಳನ್ನ ತೆರವುಗೊಳ ತೆರವುಗೊಳಿಸ್ತಾ ಇರೋದು ನಿಜಕ್ಕೂ ಖಂಡನೀಯವಾದುದು. ಯಾವ ಉದ್ದೇಶಕ್ಕೋಸ್ಕರ ಮಾಡ್ತಾ ಇದ್ದಾರೆ ಹೇಳಿದ್ರೆ ಕಟ್ಟಡವನ್ನ ಕಾಮಗಾರಿ ಮಾಡಬೇಕು ಅಂತ. ಈ ಕಟ್ಟಡ ಕಾಮಗಾರಿ ಮಾಡೋಕ್ಕೆ ಬೇರೆ ಕಡೆ ಬೇರೆಡೆ ಮಾಡಬೇಕು, ಯಾವುದೇ ಕಾರಣಕ್ಕೆ ಮರವನ್ನ ತೆರವುಗೊಳಿಸಬಾರ್ದು ಅಂತ ಸಾರ್ವಜನಿಕರ ಪರವಾಗಿ ನಾನು ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ದಯಮಾಡಿ ಹರಾಜು ಪ್ರಕ್ರಿಯೆಯನ್ನ ಹಿಂಪಡಿಬೇಕು. ಯಾವುದೇ ಕಾರಣಕ್ಕೆ ಮರವನ್ನ ತೆರೆಯೋಕ್ಕೆ ಹೋಗ ಹೋಗಬಾರ್ದು. ಒಂದು ವೇಳೆ ನೀವು ಮರವನ್ನ ತೆರವು ತೆರವುಗೊಳಿಸೋದಾದ್ರೆ ಕರ್ನಾಟಕ ಕಾವಲು ಪಡೆ ಉಗ್ರ ಹೋರಾಟವನ್ನು ಮಾಡುತ್ತದೆ ಅಂತ ಈ ಸಂದರ್ಭದಲ್ಲಿ ನಾನು ಅಧಿಕಾರಿಗಳಲ್ಲಿ ಒತ್ತಾಯಿಸ್ತಾ ಇದ್ದೇನೆ.